ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ದಕ್ಷಿಣ ಕನ್ನಡ ಬೀದಿ ಬದಿ ವ್ಯಾಪಾರಸ್ಥರ ಸಹಕಾರ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ ಹಾಗೂ ಇಲ್ಲಿ ಬಂದಂತಹ ನನ್ನ ಪ್ರೀತಿಯ ಬೀದಿ ಬದಿ ವ್ಯಾಪಾರಸ್ಥರೇ, ಈ ಬೀದಿ ಬದಿ ವ್ಯಾಪಾರಸ್ಥರ ಬರೀ ಒಂದು ಮಂಗಳೂರಿಗೆ ಮಾತ್ರ ಸೀಮಿತ ಆಗಿತ್ತು. ಆದರೆ ಈಗ ಇದರ ಒಂದು ಸಹಕಾರಿ ಸಂಘ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಸಹಕಾರಿ ಸಂಘ ಆಗಬೇಕು ಅಂತೇಳಿ ಹೇಳುವ ನಿಟ್ಟಿನಲ್ಲಿ ಈ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸೇರಿ ಇದೊಂದು ಸಂಘವನ್ನು ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆಯ ಸಂಘ ಅಂತೇಳಿ ಮೊದಲು ಸೋನಿಯಾ ಗಾಂಧಿ ಅವರು ಇದನ್ನು ಪ್ರಾರಂಭಿಸಿದರು. ಆಗ ಇದರಲ್ಲಿ ಕಮ್ಯುನಿಸ್ಟ್ನವರು ಮೊದಲಿಗೆ 100 ಜನ ಸದಸ್ಯರಿದ್ದರು. ಅದರ ನಂತರ ಇದು ಬೆಳೀತಾ ಹೋಗ್ತು. ಆಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದರು. ಇತ್ತೀಚಿನ ದಿನಗಳಲ್ಲಿ ಅದು ಬೆಳೀತಾ ಹೋದಾಗೆ ಈಗ ಇತ್ತೀಚೆಗೆ ನಮ್ಮ ಇಮ್ತಿಯಾಜರು ಹೇಳಿದ ಹಾಗೆ 1300 ನಿಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಒಂದು ಸದಸ್ಯತ್ವ ದಾಟಿದೆ ಅಂತ ಹೇಳಿ ಕೇಳಿ ತುಂಬ ಸಂತೋಷ ಆಗ್ತಾ ಇದೆ. ಹಾಗೆ ಬೀದಿ ಬದಿ ವ್ಯಾಪಾರಸ್ಥರಂದರೆ ಏನು? ಬೀದಿ ಬದಿ ವ್ಯಾಪಾರಸ್ಥರಂದ್ರೆ ಅವರೇನು ಸಾಧಾರಣದವರಲ್ಲ. ಯಾಕಂದರೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಹೋಲ್ಸೇಲ್ ಬಿಸ್ನೆಸ್ ಯಾರು ಮಾಡ್ತಾರೆ ಅವರ ಹತ್ರ ಸಣ್ಣ ಸಣ್ಣ ಬಿಸ್ನೆಸ್ಗಳನ್ನು ಮಾಡಲಿಕ್ಕೆ ತಗೊಂಡಾಗಲೇ ಅವರು ಬೆಳೆಯುವುದು. ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಬೆಳೆಯುವುದು ಹೇಗೆ? ಸಣ್ಣ ಸಣ್ಣ ವ್ಯಾಪಾರಸ್ಥರು ತಗೊಂಡು ಈ ಬೀದಿ ಬದಿ ವ್ಯಾಪಾರದಲ್ಲಿ ಮಾಡೋದ್ರಿಂದ. ಈ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವುದಾದರೂ ಯಾರು? ಬೀದಿ ಬದಿ ವ್ಯಾಪಾರ ಮಾಡುವುದೊಂದು ಅಂಗವಿಕಲರಿರ್ಬೋದು ಅಥವಾ ವಿಧವೆ ಮಹಿಳೆಯರು. ಹಾಗೆ ಈ ಇತ್ತೀಚಿನ ದಿನಗಳಂತೂ ಎಷ್ಟು BA BCom ಕಲಿತ ಇಂಜಿನಿಯರಿಂಗ್ ಮಾಡಿದವರು ಸಮೇತ ಬೀದಿ ಬದಿಯಲ್ಲಿ ವ್ಯಾಪಾರಸ್ಥರು ಮಾಡ್ತಾರೆ. ಯಾಕೆಂದರೆ ಇತ್ತೀಚಿನ ನನಗೆ ಎಷ್ಟೋ ಕರೆಗಳು ಬಂದಿದೆ. ಆ ಕರೆಗಳನ್ನು ನಾನು ಇಮ್ತಿಯಾಜ್ರಿಗೆ ಹೇಳಿದ್ದೇನೆ ಕರೆದು. ಎಂತ ಹೇಳಿದರೆ ಅವ್ರು ಎಷ್ಟು M.Com ಮಾಡಿದ್ದಾರೆ, ನಮಗೆ ಒಂದು ಎಲ್ಲಾದರೂ ಒಂದು ಎಲ್ಲಿ ಯಾವ ಕಂಪನಿಯಲ್ಲೂ ಉದ್ಯೋಗ ಸಿಗ್ತಾ ಇಲ್ಲ ಮೇಡಮ್, ನಮಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳುವಾಗ ಇದರ ವ್ಯಾಪಾರಸ್ಥರ ಇದರ ಅಧ್ಯಕ್ಷರಾಗಿದ್ದರು ಬೀದಿ ಬದಿ ವ್ಯಾಪಾರ ನಮ್ಮ ಇಮ್ತಿಯಾಜರು. ಆಗ ನನಗೇನೆ ಆಶ್ಚರ್ಯ ಆಗಿದೆ. ಅಂದರೆ ಜನರಿಗೆ ಈಗ ಎಂತ ಅಂದರೆ, ಈಗ ಅಂತ ಹೇಳಿಲ್ಲ, ಒಂದು ಜನರ ಒಂದು ಜೀವನದಲ್ಲಿ ಏನಂದರೆ ಒಂದು ಹಸಿವೇ ಒಂದು ದೊಡ್ಡ ರೋಗ. ಈ ಹಸಿವನ್ನು ನೀಗಿಸಲು ನಾವು ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡ್ರೆ ನಮಗೆ ದುಡ್ಡು ಬರ್ತದೆ, ಅದು ಸಾಧ್ಯನೇ ಇಲ್ಲ. ಈಗ ಏನಂದರೆ ದುಡಿಬೇಕು. ಆ ದುಡಿಬೇಕಾದರೆ ನಾನಾ ರೀತಿಯ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತೀರಾ. ಅದೇ ವ್ಯಾಪಾರ ವ್ಯವಹಾರಗಳಲ್ಲಿ ಈ ಬೀದಿ ಬದಿ ವ್ಯಾಪಾರನೂ ಹಾಗೆ. ಆಗ ನಮ್ಮ ಜೀವನೋಪಾಯಕ್ಕೋಸ್ಕರ, ಮಕ್ಕಳ ಒಂದು ಶಿಕ್ಷಣಕ್ಕೋಸ್ಕರ, ಮಕ್ಕಳ ಮದುವೆಗೋಸ್ಕರ, ಪ್ರತಿಯೊಂದಕ್ಕೋಸ್ಕರ ಒಂದು ನಾವು ದುಡಿದ್ರೆ ಮಾತ್ರ ಜೀವನ ಆಗುವುದು. ಎಲ್ಲರಿಗೂ ದೊಡ್ಡ ದೊಡ್ಡ ಒಂದು ಕಂಪನಿಯಲ್ಲಿ ಹೋಗಿ ಪ್ರತಿಯೊಬ್ಬರಿಗೆ ದುಡಿಲಿಕ್ಕೆ ಆಗುವುದಿಲ್ಲ. ಆಗ ಈ ರೀತಿಯ ಬೀದಿ ಬದಿ ವ್ಯಾಪಾರಸ್ಥರು. ಹಾಗೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿನೂ ಇತ್ತೀಚಿನ ದಿನಗಳಲ್ಲಿ ಕೆಲವು ಯೋಜನೆಗಳನ್ನು ಹಾಕ್ಕೊಂಡಿದ್ರು. ಏನಂತೇಳಿದರೆ, ಒಂದು ಫಸ್ಟಿಗೆ ಸಾಲ ತಗೊಳ್ಳುವ ಒಂದು 10,000 ಕೊಡ್ತಾಯಿದ್ರು, ಮತ್ತು ಅದನ್ನು ತೀರಿಸಿದ ನಂತರ 20,000. ನಮ್ಮ ಮೇಯರು ಹೇಳಿದರು ಎಲ್ಲದ ವಿಷಯವನ್ನು. ಹಾಗೆ ಅದನ್ನು ತೀರಿಸು. ಆದರೆ ಅದು ಸಹ ಅದರಲ್ಲಿ ಸಹ ಈಗ ಕೆಲವು ಷರತ್ತುಗಳು ಇದೆಲ್ಲ ಇರುವುದರಿಂದ ಕೆಲವರಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ಇದನ್ನೆಲ್ಲ ನೋಡಿ ನಮ್ಮ ಇಮ್ತಿಯಾಜರ ಒಂದು ಏನು ಬೀದಿ ಬದಿ ವ್ಯಾಪಾರಸ್ಥರಿಗೆಲ್ಲ ಒಂದು ಅನುಕೂಲ ಆಗಬೇಕು, ಮುಂದೆ ಅವರು ಈ ಮೀಟರ್ ಬಡ್ಡಿಕೋರರು ಏನಿದ್ದಾರೆ ಅವರಿಂದ ನಮ್ಮ ಜನರಿಗೆ ದೂರ ಆಗಬೇಕು ಅವರ ಒಂದು ಮೀಟ್ರ್ ಬಡ್ಡಿದು ಅಂತೇಳಿ ಹೇಳಿ ಅವರೊಂದು ದೊಡ್ಡ ಒಂದು ಸಹಕಾರಿ ಸಂಘ, ಒಂದು ಸಹಕಾರಿ ಸಂಘ ಮಾಡಬೇಕಾದ್ರೆ ಅಷ್ಟೇ ಒಂದು ಕಷ್ಟ ಉಂಟು. ಅದು ನಮ್ಮ ದಕ್ಷಿಣ ಕನ್ನಡ ಇಡೀ ಜಿಲ್ಲೆಯಲ್ಲಿ ಎಲ್ಲರನ್ನು ಸೇರಿಸಿ ಒಗ್ಗೂಡಿಸಿ ಒಂದು ಮಾಡಿದ್ದಾರೆ ಅಂತೇಳಿ ಎಲ್ಲರಿಗೂ ಒಂದು ಇದರ ಒಂದು ಪ್ರಯೋಜನವನ್ನು ಪಡಿಬೇಕು. ಹಾಗೆ ನಮ್ಮ ಈ ಮೀಟರ್ ದಂಧೆಕೋರಿ ದರೋಡೆಕೋರರು ಅಂತಲೇ ಹೇಳ್ಬೋದು, ಅವರನ್ನೊಂದು ದೂರ ಮಾಡಿ ಏನು ಈ ಸಹಕಾರಿ ಸಂಘದ ಅವರದ್ದೇನು ಕಾನೂನು ನಿಬಂಧನೆಗಳಿದೆ ಆ ನಿಬಂಧನೆಗಳಿಗೂ ಸರಿಯಾಗಿ ನೀವೆಲ್ಲ ಇವರಿಗೆ ಸಹಕರಿಸಿ ಈ ಸಹಕಾರಿ ಸಂಘ ಇನ್ನು ಮುಂದೆ ಉತ್ತಮವಾಗಿ ಅಭಿವೃದ್ಧಿ ಆಗಲಿ ಅಂತೇಳಿ ಹೇಳುತ್ತಾ ನನಗೆ ಅವಕಾಶ ಕೊಟ್ಟದಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.